ನಮಸ್ಕಾರ ವೀಕ್ಷಕರೇ, Jagat News Kannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಮ್ಮ ಪುರಾಣಗಳ ಇತಿಹಾಸವನ್ನೊಮ್ಮೆ ತೆಗೆದು ನೋಡಿ. ಅದರಲ್ಲಿದ್ದಂತಹ ದೊಡ್ಡ ದೊಡ್ಡ ರಾಕ್ಷಸರೆಲ್ಲ ಅವರಿಗೆ ಸಿಕ್ಕಿದ ವರಗಳೇ ನಂತರ ಅವರಿಗೆ ಶಾಪವಾಗಿ ಪರಿಣಮಿಸಿ ಅದರಿಂದಲೇ ಕೊನೆಗೆ ಅವರ ಜೀವನ ನಾಶ ಆಗೋಗಿರೋದು. ಪ್ರಸ್ತುತ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಕೂಡ ಅದೇ ಸಾಲಿಗೆ ಸೇರಿದವರು. ಅಧಿಕಾರದ ನಶೆಯಲ್ಲಿ ಸಂಪೂರ್ಣವಾಗಿ ಭಸ್ಮಾಸುರನಾಗಿರುವ ಡೊನಾಲ್ಡ್ ಟ್ರಂಪ್ ಈಗ ತನ್ನದೇ ಗುಂಡಿಯನ್ನು ತಾವೇ ಪಾಕಿಸ್ತಾನದ ಜೊತೆ ಸೇರಿ ತೋಡ್ಕೊಳ್ಳೋದಕ್ಕೆ ಶುರು ಮಾಡಿದ್ದಾರೆ. ಹೌದು, ಕಳೆದ ಕೆಲ ದಿನಗಳ ಹಿಂದೆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಅಮೆರಿಕಕ್ಕೆ ಹೋಗಿ ಡೊನಾಲ್ಡ್ ಟ್ರಂಪ್ ಅವರಿಗೆ ಅದ್ಯಾವ ನಶೆಯ ಡೋಸ್ ಕೊಟ್ಟು ಬಂದಿದ್ದಾರೋ ಗೊತ್ತಿಲ್ಲ. ಅವತ್ತಿಂದ ಡೊನಾಲ್ಡ್ ಟ್ರಂಪ್ ಅವರಿಗೆ ಪ್ರತಿದಿನ ಪಾಕಿಸ್ತಾನದಲ್ಲಿ millions of ton rare earth materials ಮತ್ತು ಬಿಲಿಯನ್ಸ್ ಆಫ್ ಗ್ಯಾಲನ್ಸ್ ಕ್ರೂಡ್ ಆಯಿಲ್ನ ಕನಸು ಬೀಳೋದಕ್ಕೆ ಶುರುವಾಗಿದೆ. ಈ ಆಸಿಮ್ ಮುನೀರ್ನ ಶುದ್ಧ ಸುಳ್ಳು ಮತ್ತು ಡೊನಾಲ್ಡ್ ಟ್ರಂಪ್ ಅವರ ಹಗಲು ಕನಸಿನಿಂದಾಗಿ ಈಗ ಪಾಪ ಬಲೂಚಿಸ್ತಾನದ ಸ್ವಾತಂತ್ರ್ಯ ಹೋರಾಟಗಾರರಿಗೆ ದೊಡ್ಡ ಸಂಕಷ್ಟವೇ ಎದುರಾಗಿದೆ. ಹೌದು ಸ್ನೇಹಿತರೆ, ಮೊನ್ನೆ ತಾನೇ ಡೊನಾಲ್ಡ್ ಟ್ರಂಪ್ ಅವರನ್ನು ಭೇಟಿಯಾಗಿದ್ದ ಆಸಿಮ್ ಮುನೀರ್ ತನ್ನ ದೇಶದ ಬಲೂಚಿಸ್ತಾನ ಪ್ರಾಂತ್ಯದಲ್ಲಿ ಅಪಾರ ಪ್ರಮಾಣದಲ್ಲಿ ರೇರ್ ಅರ್ತ್ ಮೆಟೀರಿಯಲ್ಸ್ ಮತ್ತು ಕ್ರೂಡ್ ಆಯಿಲ್ನ ದೊಡ್ಡ ಖಜಾನೆ ಇರೋದಾಗಿ ಟ್ರಂಪ್ ಅವರಿಗೆ ನಂಬಿಸಿ, ಅದನ್ನು ನಿಮ್ಮ ಕಂಪನಿಗಳಿಗೆ ನೀಡುತ್ತೇವೆ ಮತ್ತು ಅದರಿಂದ ಬರೋ ಪ್ರಾಫಿಟನ್ನು ನಾವು ನಿಮ್ಮ ಮಗನ ಕಂಪನಿಗಳಲ್ಲಿ ಕ್ರಿಪ್ಟೋ ಕರೆನ್ಸಿ ಮುಖಾಂತರ ಇನ್ವೆಸ್ಟ್ ಮಾಡುತ್ತೇವೆ ಅಂತ ಹೇಳ್ಬಿಟ್ಟಿದ್ದಾನೆ. ಇದೆಲ್ಲದರ ಬದಲಾಗಿ ಡೊನಾಲ್ಡ್ ಟ್ರಂಪ್ ಅವರ ಬಳಿ ತನ್ನ ಒಂದು ಷರತ್ತನ್ನು ಕೂಡ ಇಟ್ಟಿದ್ದಾನೆ. ಅದೇನಪ್ಪ ಅಂದರೆ, ದಿನ ಬೆಳಗಾದರೆ ಪಾಕಿಸ್ತಾನದ ಸೇನೆಯ ಸೈನಿಕರನ್ನು ಮತ್ತು ಕಮಾಂಡರ್ಗಳನ್ನು ಕಾದು ಕುಳಿತು ಬೀದಿ ಬೀದಿಗಳಲ್ಲಿ ಹೊಡೆಯುತ್ತಿರುವ ಬಲೂಚಿಸ್ತಾನದ ಸ್ವಾತಂತ್ರ್ಯ ಹೋರಾಟಗಾರರ ಸಂಘಟನೆಯಾದ ಮಜೀದ್ ಬ್ರಿಗೇಡನ್ನು ಅಂತಾರಾಷ್ಟ್ರೀಯ ಭಯೋತ್ಪಾದಕ ಸಂಘಟನೆ ಅಂತ ಘೋಷಣೆ ಮಾಡಿ ಅನ್ನೋ ಒಂದು ಷರತ್ತನ್ನು ಕೂಡ ಟ್ರಂಪ್ ಮುಂದೆ ಇಟ್ಟಿದ್ದಾನೆ. ಸ್ಕ್ರೀನ್ ಮೇಲೆ ನೀವು ಟೈಮ್ಸ್ ಆಫ್ ಇಂಡಿಯಾದ ಆರ್ಟಿಕಲ್ ನೋಡ್ತಾ ಇರ್ಬೋದು. ಮುನೀರ್ ಮಾತಿಗೆ ಒಪ್ಪಿಕೊಂಡ ಡೊನಾಲ್ಡ್ ಟ್ರಂಪ್ ಈಗ ಬಲೂಚಿಸ್ತಾನದ ಮಜೀದ್ ಬ್ರಿಗೇಡ್ ಸಂಘಟನೆಯನ್ನು ಫಾರಿನ್ ಟೆರರಿಸ್ಟ್ ಆರ್ಗನೈಸೇಷನ್ ಅಂತ ಘೋಷಣೆಯನ್ನು ಮಾಡಿದ್ದಾರೆ. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಅನ್ನೋ ಹಾಗೆ ಆಸಿಮ್ ಮುನೀರ್ ಟ್ರಂಪ್ ಅವರನ್ನು ಬಕ್ರ ಮಾಡಿ ತನ್ನ ಕುತ್ತಿಗೆಗೆ ಬಿಗಿದಿದ್ದ ಹಗ್ಗವನ್ನು ತೆಗೆದು ಟ್ರಂಪ್ ಅವರ ಕುತ್ತಿಗೆಗೆ ಬಿಗಿದು ಬಿಟ್ಟು ಬಂದಿದ್ದಾರೆ. ಸ್ನೇಹಿತರೆ, ಮಜೀದ್ ಬ್ರಿಗೇಡ್ ಬಗ್ಗೆ ನಿಮಗೆಲ್ಲ ಗೊತ್ತೇ ಇರ್ಬೋದು. ನಿನ್ನೆ ತಾನೇ ಪಾಕಿಸ್ತಾನದ ಒಂಬತ್ತು ಮಂದಿ ಸೈನಿಕರನ್ನು ಈ ಸಂಘಟನೆಯ ಸದಸ್ಯರು ಎಪ್ಪತ್ತೆರಡು ಕನ್ಯೆಯರ ಬಳಿ ಕಳಿಸಿಕೊಟ್ಟಿದ್ದಾರೆ. ಅಸಲಿಗೆ ಪಾಕಿಸ್ತಾನದ ಬಲೂಚ್ ಪ್ರಾಂತ್ಯ ಈಗಾಗಲೇ ಪಾಕಿಸ್ತಾನ ಸೇನೆಯ ಕೈಜಾರಿ ಹೋಗ್ಬಿಟ್ಟಿದೆ. ಪಾಕಿಸ್ತಾನ ಸೇನೆ ಈಗಿರುವ ಪರಿಸ್ಥಿತಿಯಲ್ಲಿ ಅದನ್ನು ತನ್ನ ವಶಕ್ಕೆ ಪಡ್ಕೊಳ್ಳೋ ಸ್ಥಿತಿಯಲ್ಲಿ ಆಸಿಮ್ ಮುನೀರ್ ಕೂಡ ಇಲ್ಲ. ಅದಕ್ಕಾಗಿ ಪಾಕಿಸ್ತಾನದಲ್ಲಿ ಖಜಾನೆ ಇದೆ ಅನ್ನೋ ದೊಡ್ಡ ಆಮಿಷವೊಂದನ್ನು ಡೊನಾಲ್ಡ್ ಟ್ರಂಪ್ ಅವರಿಗೆ ನೀಡಿ ಅಮೆರಿಕದ ಕಂಪನಿಗಳನ್ನು ಮತ್ತು ಕಂಪನಿಯ ಇಂಜಿನಿಯರ್ಗಳ ಸುರಕ್ಷತೆಗಾಗಿ ಅಮೆರಿಕದಿಂದ ಸೈನಿಕರನ್ನು ಕರೆಸಿ ಆ ಸೈನಿಕರಿಂದ ಬಲೂಚಿಸ್ತಾನದ ಮಜೀದ್ ಬ್ರಿಗೇಡ್ನ ಹೋರಾಟಗಾರರನ್ನು ಹೊಡೆಸುವ ಮಾಸ್ಟರ್ ಪ್ಲಾನ್ ಅನ್ನು ಆಸಿಮ್ ಮುನೀರ್ ಮಾಡಿದ್ದಾನೆ. ಹೌದು ಸ್ನೇಹಿತರೆ, ಅಸಲಿಗೆ ಬಲೂಚಿಸ್ತಾನದಲ್ಲಿ ಈ ನರಿಬುದ್ಧಿಯ ಆಸಿಮ್ ಮುನೀರ್ ಹೇಳಿರುವಷ್ಟು ಪ್ರಮಾಣದಲ್ಲಿ ಯಾವುದೇ ರೀತಿಯ ಖನಿಜಗಳಾಗಲಿ ಅಥವಾ ಕ್ರೂಡ್ ಆಯಿಲ್ ಆಗಲಿ ಇಲ್ಲ. ಇರ್ತಾ ಇದ್ರೆ ಹತ್ತಾರು ವರ್ಷಗಳಿಂದ ಪಾಕಿಸ್ತಾನವನ್ನೇ ತನ್ನ ತವರು ಮನೆ ಮಾಡಿಕೊಂಡಿದ್ದ ಚೀನಾ ದೇಶ ಬಲೂಚಿಸ್ತಾನದ ಇಂಚಿಂಚನ್ನು ಕೂಡ ಅಗದು ಬಗದು ತೆಗೆದು ಗುಡಿಸಿ ಗುಂಡಾಂತರ ಮಾಡಿ ಇಲ್ಲಿಯ ತನಕ ನೀರು ಕುಡಿದು ಬಿಡ್ತಾ ಇತ್ತು. ಆದರೆ ಟ್ಯಾರಿಫ್ ನಶೆಯಲ್ಲಿ ಮೂಗುಮುಟ್ಟ ಮುಳುಗಿ ಹೋಗಿರುವ ಡೊನಾಲ್ಡ್ ಟ್ರಂಪ್ ಮಹಾಶಯನಿಗೆ ಆಸಿಮ್ ಮುನೀರ್ನ ಇಷ್ಟು ದೊಡ್ಡ ಸುಳ್ಳು ಮತ್ತು ಚೀನಾಗೆ ಗೊತ್ತಿರುವ ಈ ಒಂದು ಸತ್ಯ ಅವರಿಗೆ ಅರ್ಥ ಆಗದೆ ಹೋಗಿದ್ದು ವಿಪರ್ಯಾಸವೇ ಸರಿ.
ಅಷ್ಟೇ ಅಲ್ಲ, ಬಲೂಚಿಸ್ತಾನವನ್ನು ಡೊನಾಲ್ಡ್ ಟ್ರಂಪ್ ಅವರ ಕೈಗೆ ಮಾರಿದ ಖುಷಿಯಲ್ಲಿದ್ದ ಆಸಿಮ್ ಮುನೀರ್ ಪಾಕಿಸ್ತಾನಕ್ಕೆ ಏನಾದರೂ ತೊಂದರೆ ಆದರೆ ಭಾರತವು ಸೇರಿದಂತೆ ಇಡೀ ಅರ್ಧ ಜಗತ್ತನ್ನೇ ತನ್ನ ಪರಮಾಣು ಬಾಂಬ್ಗಳಿಂದ ಬರ್ಬಾದ್ ಮಾಡಿ ಬಿಡುವುದಾಗಿ ಅಮೆರಿಕದಲ್ಲಿ ನಿಂತು ಬೆದರಿಕೆ ಕೂಡ ಹಾಕಿದ್ದಾನೆ. ಏನೇ ಆಗಲಿ, ನಮ್ಮ ಭಾರತವನ್ನು ಎದುರಿಸೋದಕ್ಕೆ ಈ ಡೊನಾಲ್ಡ್ ಟ್ರಂಪ್ ಮಹಾಶಯನಿಗೆ ಆಸಿಮ್ ಮುನೀರ್ನಂತಹ ಒಬ್ಬ ಕಂತ್ರಿ ಮಾರ್ಷಲ್ನ ಸಹಾಯ ಪಡಿಬೇಕಾಗಿ ಬಂದಿರೋದು ಮಾತ್ರ ಅವರ ವಿನಾಶಕಾಲಕ್ಕೆ ಬಂದಿರುವ ವಿಪರೀತ ಬುದ್ಧಿ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಇವರಿಬ್ಬರ ಈ ನರಿಬುದ್ಧಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನಾವು ನಿಮಗೆ ಪ್ರತಿದಿನ ನೀಡುವ ನಮ್ಮ ಇಂತಹ ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.